ಲೋಕಸಭೆ ಕಲಾಪದ ವೇಳೆ ಭಾರೀ ಭದ್ರತಾ ವೈಫಲ್ಯ ಪ್ರಕರಣ. ಬಂಧಿತ ನಾಲ್ವರು ಆರೋಪಿಗಳು 7 ದಿನ ಪೊಲೀಸ್ ಕಸ್ಟಡಿಗೆ. ದೆಹಲಿಯ ಪಟಿಯಾಲ ಹೌಸ್ ಕೋರ್ಟ್ನಿಂದ ಆದೇಶ. ಲೋಕಸಭೆ ಕಲಾಪದ ವೇಳೆ ಭದ್ರತಾ ಲೋಪದ ಬಗ್ಗೆ ಗದ್ದಲ. ಸದನದ ಬಾವಿಗಿಳಿದು ಪ್ರತಿಭಟಿಸಿದ್ದ ಸಂಸದರು. ಲೋಕಸಭೆಯ 14 ಸಂಸದರು, ರಾಜ್ಯಸಭೆಯ ಓರ್ವ ಸಸ್ಪೆಂಡ್. ಪಾರ್ಲಿಮೆಂಟ್ನಲ್ಲಿ ನಡೆದ ದಾಳಿ ಬಗ್ಗೆ ಖಂಡನೆ. ಹೆಚ್ಚಿನ ಭದ್ರತೆ ಇದ್ದರೂ ದುಷ್ಕರ್ಮಿಗಳು ಕೃತ್ಯ ನೋಡಿ ಆಶ್ಚರ್ಯ. ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿಕೆ. ನಾನು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಗೆ ಹೋಗಿಲ್ಲ. ಡಿಸಿಎಂ ಡಿಕೆಶಿ ಕರೆದ ಊಟಕ್ಕೆ ಮಾತ್ರ ಹೋಗಿದ್ದು. ಸಿಎಲ್ಪಿ ಸಭೆಗೆ ಹಾಜರಾದ ವಿಚಾರಕ್ಕೆ ಎಸ್ಟಿ ಸೋಮಶೇಖರ್ ಸ್ಪಷ್ಟನೆ. ಕಷ್ಟಪಟ್ಟು ಬೆಳೆದ ಬೆಳೆಗೆ ಬೆಂಕಿ ಇಟ್ಟ ದುಷ್ಕರ್ಮಿಗಳು. 2 ಲಕ್ಷ ರೂಪಾಯಿ ಮೌಲ್ಯದ ಮೆಕ್ಕೆಜೋಳ ತೆನೆ ಬೆಂಕಿಗೆ ಆಹುತಿ. ಧಾರವಾಡ ಜಿಲ್ಲೆಯ ಹನಸಿ ಗ್ರಾಮದಲ್ಲಿ ಘಟನೆ.